ಇವತ್ತು ಇದು ಸಚಿವರ ಒಡೆತನದಲ್ಲಿರ್ತಕ್ಕಂಥ, ಆದ್ರೆ ಬೇರೆಯವರ ಹೆಸರಿನಲ್ಲಿದೆ. ಇಲ್ಲಿ ಬಹಳಷ್ಟು ಜಮೀನುಗಳು ಅವ್ರು ಖರೀದಿ ಮಾಡಿ ಹೆಚ್ಚು ಜಮೀನನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣದಿಂದ ಬೇರೆ ಅವರ ಹೆಸರಿಗೆ ಬಿಟ್ಟಿದ್ದಾರೆ. ಇಲ್ಲ ಯಾವ್ದಾವ್ದೋ ಹೆಸರು ಅವ್ರನ್ನ ಹುಡುಕಿದ್ರು ಸಿಗಲ್ಲ, ಆ ರೀತಿ ಬಿಟ್ಟಿದ್ದಾರೆ. ನಾನು ಹೇಳಲಿಕ್ಕೆ 4-5 ದಿನ ಆಯ್ತು. ಈ ಕಾನೂನಿನ ಪ್ರಕಾರ ಯಾವ ಜಮೀನಿನಲ್ಲಿ ಮರಳು ಶೇಖರಣೆ ಆಗ್ತದೆ ಅವನಿಗೆ ಮರಳಿನ 5 ಪಟ್ಟು ದಂಡ ವಸೂಲಿ ಮಾಡಬೇಕು, ಅವನ ಮೇಲೆ FIR ಆಗಬೇಕು.
ಯಾರ್ದು ಲ್ಯಾಂಡಲ್ಲಿ ಯಾರ್ದು ಸರ್ ಇದು?
ಇದು ಲ್ಯಾಂಡು ಅವ್ರದೇ, ಆದ್ರೆ ಬೇರೆಯವ್ರ ಹೆಸರಲ್ಲಿದೆ,
ಅಂದ್ರೆ ಯಾರ ಹೆಸರು ಕೊಟ್ರೆ ಗೊತ್ತಲ್ಲ, ಅವ್ ಯಾರು ಬೇರೆ ಹೆಸರು ಮಾಡ್ಯಾರ.
ಬೇರೆಯವ್ರ ಹೆಸರಲ್ಲಿದೆ. ಈಗ ತಕ್ಷಣ ಅಧಿಕಾರಿಗಳು ಈ ಜಮೀನು ಯಾರ ಹೆಸರಿಗಿದೆ ಅವನಿಗೆ ಅರೆಸ್ಟ್ ಮಾಡಬೇಕು, ಈ ಮರಳನ್ನ ಸೀಸ್ ಮಾಡಬೇಕು,
ಸಂಜಣ ಸರ್ಕಾರ ಪೂರ್ತಿ ಸರ್ಕಾರ
ನಂತರ ಪೆನಾಲ್ಟಿ ವಸೂಲಿ ಮಾಡಬೇಕು. ಮತ್ತೆ DC revenue ಅಧಿಕಾರಿಗಳು, ಇಲ್ಲಿ ಏನ್ ಗೋಮಾಳ ಇದೆ, ಗೋಮಾಳ ಇರ್ತಕ್ಕಂಥದ್ದು ಇದು ವಿಜಯನಗರ, ಹರಪನಹಳ್ಳಿ ವಿಜಯನಗರ. ಹೌದು, ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಗೋಮಾಳದ ಚಿತ್ರವನ್ನ ರೆವಿನ್ಯೂ ಇಲಾಖೆಯವರು ತಿಳಿಸ್ಬೇಕು. ರೈತರ ದನಕರುಗಳು ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಅಧಿಕಾರಿಗಳು ಮಾಡದೇ ಇದ್ರೆ ರೈತರನ್ನ ಕರ್ಕೊಂಡು ನಾವೇ ನುಗ್ತೀವಿ. ಇಂಥವ್ರಿಗೆಲ್ಲ ಎದುರಲ್ಲ. ಮಲ್ಲಿಕಾರ್ಜುನ್, ಇನ್ ಮುಂದಿನ ಆಟ ನಡೆಯಲ್ಲ. ಇದು ಬರೀ ಟ್ರೈಲರ್ ಅಷ್ಟೇ. ಇದು ನಿನ್ನ ಬಂಡವಾಳಶಾಹಿ ದರ್ಪ, ಇದು ಟ್ರೈಲರ್ ತೋರಿಸ್ತಾ ಇದ್ದೀನಿ. ಇನ್ ಮುಂದೆ ಪಿಕ್ಚರ್ ತೋರಿಸ್ಬೇಕಾಗ್ತದೆ. ಒಂದ ಎರಡ ಎಷ್ಟು ದೌರ್ಜನ್ಯ ದಾವಣಗೆರೆ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ದೌರ್ಜನ್ಯ ಸಾಕಾಗಿ ಈಗ ಹರಪನಹಳ್ಳಿ ವಿಜಯನಗರಕ್ಕೂ ನೀವು ಕೈ ಹಾಕಿದ್ದೀರಾ. ಹಾಗಾಗಿ ನಾನು ತಮ್ಮ ಮೂಲಕ ಹೇಳ್ತೇನೆ, ತಕ್ಷಣ ರೆವಿನ್ಯೂ ಅಧಿಕಾರಿಗಳು ಇಲ್ಲಿ ಬಂದು ಏನು ಸರ್ಕಾರಿ ಜಮೀನನ್ನ ಅವರು ಅಷ್ಟಲ್ಲಿ ಪಟ್ಕೊಂಡಿದ್ದಾರೆ ಅದನ್ನೆಲ್ಲ ಸರ್ಕಾರ ಸ್ವಾಧೀನ ಪಡಿಸ್ಕೊಂಡು ರೈತರಿಗೆ ಓಡಾಡ್ಲಿಕ್ಕೆ ಅನುಕೂಲ ಮಾಡಬೇಕು. ಯಾವ ಹಳ್ಳಗಳನ್ನು ಮುಚ್ಚಿದ್ದಾರೆ ಅದನ್ನ ತೆರವು ಮಾಡಬೇಕು. ಏನ್ ಗುಡ್ಡ ಇಲ್ಲಿ ಹೊಡೆದಿದ್ದಾರೆ, ಗುಡ್ಡನೆಲ್ಲ ಲೂಟಿ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು, ಹೋರಾಟ ಆಗ್ಬೇಕು. ಹಳ್ಳ ಮುಚ್ಚಿದ ಉದ್ದೇಶ ಅವ್ರ ಜಮೀನ್ ಮಾಡ್ಕೊಂಡು, ಜಮೀನ್ ಮಾಡ್ಕೊಂಡು ಅವ್ರದ್ದು ಅದೇನ್ ಗಲಿ ಇದು ನೀರು ಇರುತ್ತಲ್ಲ, ಫ್ಯಾಕ್ಟ್ರಿ ನೀರು, ಅದು ಕ್ಲೀನ್ ಆಗಿ ಹೋಗಕ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹಳ್ಳದ ನೀರು ಇಂಪಾರ್ಟೆಂಟ್ ಅಲ್ಲ, ಅವ್ರ ನೀರು ಹೋಗ್ಬೇಕು, ಅವ್ರ ನೀರು ಅವ್ರ ಜಮೀನಲ್ಲಿ ಹೋಗ್ಬೇಕಲ್ಲ. ಅದು ಬಿಟ್ಟು ಹಳ್ಳನೇ ಶಾರ್ಟ್ ಮಾಡಿ ಅದರಲ್ಲಿ ಒಂದು ಈ ಚರಂಡಿ ತರ ಮಾಡಿದ್ದಾರೆ.
ಸರ್, ಈಗ ಅವರೇ ಮಾಡಿದಾರೆ, ಅವರೇ ಮಾಡಿದಾರೆ ಅನ್ನೋಕೆ ಏನು?
ಬೆಂಗಳೂರಿನಲ್ಲಿ ಇಲ್ಲಿ ಯಾರು ಮಾಡಿ ತನಿಖೆ ಮಾಡ್ಲಿ, ಇಲ್ಲಿ ಯಾರು ಬರಲ್ಲ, ಅವ್ರದೇ ಆಸ್ತಿ ಇದೆಲ್ಲ. ಹೌದು, ಅವ್ರದೇ ಆಸ್ತಿ, ಅವರೇ ಮಾಡಿರೋದು.
ರೈತರು
ಎಲ್ಲ ಹೇಳ್ತಾರಲ್ಲ, ಇವರೆಲ್ಲ ಇದಾರಲ್ಲ, ಇಲ್ಲೇ ಇರೋರು, ಇಲ್ಲೇ ಇದಾರಲ್ಲ, ಹೇಳ್ತಾರಲ್ಲ.
ಸರ್, ಮಳೆ ಬರ್ತೈತೆ.